Hello aspirants, welcome to Spardha Lines. ನೀವೇನಾದರೂ ಸುಮಾರು ಎಕ್ಸಾಮಿನೇಷನ್ಸ್ಗೆ ಒಟ್ಟಿಗೆ ತಯಾರಿ ನಡೆಸ್ತಾ ಇದ್ರೆ ನಿಮಗೆ ಅತಿಯಾಗಿ ಯೂಸ್ ಆಗುವಂತಹ ಒಂದು ಪ್ರೋಗ್ರಾಮ್ ಇದು ಸ್ಪರ್ಧಾ ಅಸ್ತ್ರ. ಅಸ್ತ್ರ ಯಾಕೆ ಅಂದ್ರೆ ಒಂದೇ ಅಸ್ತ್ರದಿಂದ ನೀವು ಹಲವಾರು ಎಕ್ಸಾಮ್ಸ್ನ ಟಾರ್ಗೆಟ್ ಮಾಡ್ಬೋದು. ಯಾವೆಲ್ಲ examinations? P S I, E S I and K E A seven nought eight ಅಲ್ಲಿರುವಂತಹ ಹಲವಾರು ಡಿಪಾರ್ಟ್ಮೆಂಟಲ್ ಎಕ್ಸಾಮಿನೇಷನ್ಸ್, ಗ್ರೂಪ್ ಸಿ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, ಎಸ್ ಡಿ ಎ ಆಗಿರ್ಬೋದು. Along with that K P S C ನಡೆಸು ನಡೆಸುವಂತಹ ಗ್ರೂಪ್ ಸಿ ಎಕ್ಸಾಮಿನೇಷನ್ಸ್. ಈ ಎಲ್ಲ ಎಕ್ಸಾಮಿನೇಷನ್ಸ್ಗೆ ನೀವು ಒಂದೇ ಕಡೆ ಟೆಸ್ಟ್ ಸೀರೀಸ್ನ ಹುಡುಕ್ತಾ ಇದ್ರೆ ನಮ್ಮ ಸ್ಪರ್ಧಾ ಅಸ್ತ್ರ ನಿಮಗಾಗಿ. ಇದರಲ್ಲಿ ಏನೆಲ್ಲ ಫೀಚರ್ಸ್ ಇನ್ಕ್ಲೂಡ್ ಆಗ್ ಆಗಿರುತ್ತೆ ಅಂತ ಅಂದ್ರೆ high quality question based on P Y Qs. P Y Qs ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಪಿ ವೈ ಕ್ಯೂಸ್ನ ಸ್ಕಿಪ್ ಮಾಡಿದವರು ಎಕ್ಸಾಮ್ನ ಕ್ಲಿಯರ್ ಮಾಡೋದಕ್ಕಾಗಲ್ಲ. ಸೊ ಅಕಸ್ಮಾತ್ ಏನಾದರೂ ಪಿ ವೈ ಕ್ಯೂಸ್ ನಿಮಗೆ ಮಾಡೋಕ್ಕಾಗ್ತಿಲ್ಲ ಅಂತ ಅಂದ್ರೆ ನಮ್ಮ ಟೆಸ್ಟ್ ಸೀರೀಸ್ನ ಜಾಯ್ನ್ ಆದರೆ ಪಿ ವೈ ಕ್ಯೂಸ್ನ ಸಹ ನಿಮಗೆ ಪ್ರೊವೈಡ್ ಮಾಡ್ತೀವಿ ನಾವೇ ಪಿ ವೈ ಕ್ಯೂ ಡಿಸ್ಕಷನ್ನ ಮೂಲಕ. ಅಲಾಂಗ್ ವಿತ್ that bilingual ಆಗಿ ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಡೀಟೇಲ್ಡ್ ಸಿನಾಪ್ಸಿಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ಇದರ ಜೊತೆಗೆ ಮೆಂಟರ್ಶಿಪ್ ಸಹ ಇರುತ್ತೆ. Mentorship for both P S I examination and for Group C examination. P S I exam ಅಲ್ಲಿ ಇರುವಂತಹ ಜಿ ಎಸ್ ಪೇಪರ್ ಹಾಗೆ ಪೇಪರ್ ಒನ್ ಆದಂತಹ Essay, Translation and Précis Writing, ಈ ಮೂರು ಇರುವಂತಹ ಪೇಪರ್ ಒನ್ನ ಮೆಂಟರ್ಶಿಪ್ ಸಹ ನಿಮಗೆ ದೊರೆಯುತ್ತೆ ಇದೇ ಒಂದು ಸ್ಪರ್ಧಾ ಅಸ್ತ್ರದಲ್ಲಿ. ಇದಲ್ಲದೆ ಗ್ರೂಪ್ ಸಿಗೆ ಅಂತ Communication Paper ಏನಿದೆ, ಆ Communication ಪೇಪರ್ನ ಮೆಂಟರ್ಶಿಪ್ ಸಹ ನಿಮಗೆ ದೊರೆಯುತ್ತೆ. ಇದರಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ಟೆಸ್ಟ್ ಇದ್ದು ಅಕ್ಟೋಬರ್ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗ್ತಿದೆ. ಅಕ್ಟೋಬರ್ ಇಪ್ಪತ್ತಾರು ನಿಮಗೆ ಡೆಮೋ ಟೆಸ್ಟ್ ಸಹ ಇರುತ್ತೆ. ಸೊ ಅಕ್ಟೋಬರ್ ಇಪ್ಪತ್ತಾರು ನೀವು ಡೆಮೋ ಟೆಸ್ಟ್ನ ಅಟೆಂಡ್ ಮಾಡಬಹುದು. ಅಂಡ್ ಅಕ್ಟೋಬರ್ ಇಪ್ಪತ್ತಾರರವರೆಗೆ ಇಲ್ಲೇನು ಪ್ರೈಸಸ್ ಕಾಣಿಸ್ತಾ ಇದೆ ನಿಮಗೆ, ಇದರ ಮೇಲೆ ಇಪ್ಪತ್ತು ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇದರಲ್ಲಿ ನಿಮಗೆ ಬರೀ Communication Paper ಬೇಕು ಅಥವಾ ಬರೀ ಜಿ ಎಸ್ ಬೇಕು, ಬರೀ ಗ್ರೂಪ್ ಸಿ ಎಕ್ಸಾಮ್ಗೆ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ, ಬರೀ ಆ ಟೆಸ್ಟ್ ಸೀರೀಸ್ ಬೇಕು ಅಂದ್ರೂ ಸಹ ನಿಮಗೆ ಅವೈಲಬಲ್ ಇರುತ್ತೆ for rupees one thousand five hundred and for rupees two thousand online ಮತ್ತೆ ಆಫ್ಲೈನ್ ಮೋಡಲ್ಲಿ. ನಾನು ಬರೀ ಪಿ ಎಸ್ ಐ ಪ್ರಿಪೇರ್ ಆಗ್ತಾ ಇದ್ದೀನಿ, ಬರೀ ಪಿ ಎಸ್ ಐ ಎಕ್ಸಾಮಿನೇಷನ್ ಬೇಕು, ಟೆಸ್ಟ್ ಸೀರೀಸ್ ಸಾಕು ಅಂತ ಅಂದ್ರೆ ಅದು ಸಹ ತೌಸಂಡ್ ಫೈವ್ ಹಂಡ್ರೆಡ್ ಮತ್ತೆ ಟೂ ತೌಸಂಡ್ ರುಪೀಸ್ ಅಲ್ಲಿ ನಿಮಗೆ ದೊರೆಯುತ್ತೆ. ಎರಡು ಇನ್ ಕೇಸ್ ನಾನೇನಾದ್ರೂ ಎರಡು ಎಕ್ಸಾಮಿನೇಷನ್ನ ತಯಾರಿ ನಡೆಸ್ತಾ ನಡೆಸ್ತಾ ಎರಡಕ್ಕೂ ಒಂದೇ ಟೆಸ್ಟ್ ಸೀರೀಸ್ ಬೇಕು ಅಂದ್ರೆ ಅದು ಸಹ ನಿಮಗೆ ಟೂ ತೌಸಂಡ್ ಮತ್ತೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ದೊರೆಯುತ್ತೆ. ಈ ಪ್ರೈಸಸ್ ಮೇಲೆ ಇಪ್ಪತ್ತು ಪರ್ಸೆಂಟ್ ಆಫರ್ ಅಕ್ಟೋಬರ್ ಇಪ್ಪತ್ತಾರರವರೆಗೆ ದೀಪ ದೀಪಾವಳಿಯ ಪ್ರಯು ಪ್ರಯುಕ್ತ. ಓಕೆ, ಇಷ್ಟೆಲ್ಲ ಆಫರ್ಸ್ ನಿಮಗೆ Spardha Lines ಕಡೆಯಿಂದ. ಸೊ ಇನ್ನೇನು ತಡ ಮಾಡಬೇಡಿ. ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ರಿಜಿಸ್ಟ್ರೇಷನ್ ಲಿಂಕ್ ಸಹ ಹಾಕಿರ್ತೀವಿ. ಇಂಟ್ರೆಸ್ಟೆಡ್ ಪೀಪಲ್ can ಆ ಒಂದು ಲಿಂಕ್ನಲ್ಲಿ ನಿಮ್ಮ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ತಿಳಿಸ್ಬೋದು ನಮಗೆ. ಆ್ಯಂಡ್ ಇಷ್ಟೆಲ್ಲ ಅಲ್ಲದೆ ನಿಮಗೆ ಮೆಂಟರ್ಶಿಪ್ ಸಹ ಸಿಗುತ್ತೆ. ಸೊ ಇದಿಷ್ಟು ಸ್ಪರ್ಧಾ ಅಸ್ತ್ರದಲ್ಲಿ. ಸೊ ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? You can join this. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಆದಂತಹ eight zero double eight three four three five three ಸಿಕ್ಸ್ಗೆ contact ಮಾಡ್ಬೋದು. ಆ್ಯಂಡ್ ಎಲ್ಲರಿಗೂ happy Deepavali and thank you so much.